ಈ ಕಾಡಿನಲ್ಲಿ ಹಕ್ಕಿ ಒಂದು ಗೂಡು ಕಟ್ಟಿಕೊಂಡು ಕುಹು ಕುಹು ಎಂದು ಕೂಗುತ್ತಿದೆ ತನ್ನ ಪ್ರಿಯವತನ ಮನೆ. ಅಲ್ಲಿ ನೋಡಿದರೆ ಜುಳು ಜುಳುನೆ ಹರಿತಿರುವ ನೀರು, ಆ ನೀರಿನಲ್ಲಿ ಮೇಲರೊಂದ ಮೇಲೆ ಜಿಗಿತಿರುವ ಮೀನು. ಈ ಸೌಂದರ್ಯ ನೋಡ್ತಾ ನಿಂತ್ರೆ ನಾನು ನನ್ನ ಪ್ರೀತಮನ ಜೊತೆ ಹಾಡಿ ನಲಿಯಬೇಕೆಂಬ ಆಸೆ ಆಗ್ತಾ ಇದೆ. ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲ್ಲಿ ನನ್ನ ನೀನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನ ನೀನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುತ್ತಿರುವ ರಂಬೆ, ಇದು ಯಾರ ಮನೆಯ ಗೊಂಬೆ? ಈ ಸರಸುಂದರಿಯ ಸವಿಸುಖ ಪಡೆಯಲೇಬೇಕು.
ಏಯ್, ಯಾರು? ಓಹೋ, ನೀನಾ ನಮ್ಮ factory manager?
Yes, you are right. ನಾನೇ ನಿಮ್ಮ ಫ್ಯಾಕ್ಟ್ರಿ ಮ್ಯಾನೇಜರ್. ಏಕೆ ಭಯನ?
ಭಯನ? ಹಾಗೇನಿಲ್ಲ. ಅಂದಾಗೆ ನೀನೇಕೆ ಕಾಡಿಗೆ ಕಾಲಿಟ್ಟು ಕತ್ತೆ?
ಸುವರ್ಣ, ಕಾಮದ ಹಸಿವಿನಿಂದ ಕಣ್ಮರೆಸುತ್ತಿರುವ ಈ ರೌಡಿ ರಾಜನಿಗೆ ನೀನು ಪ್ರೇಮ ಲೋಕ ತೋರಿಸಬಹುದಂದೇ ಈ ಕಾಡಿಗೆ ಕಾಲಿಟ್ಟೆ.
ಏ ರಾಸ್ಕಲ್, ನಿನ್ನಂತ ಕಾಮುಕರಿಗೆ ಪ್ರೇಮ ಲೋಕ ತೋರಿಸಲು ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಈ ಊರ ಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೇನೆ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು.
ತಿಳಿದುಕೊಂಡು ಮಾತನಾಡಬೇಕೇ? ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ತಿಳಿದುಕೊಂಡು ಮಾತನಾಡುವುದೇನಿದೆ? ಹರೆ ಎಂಬ ಹಾಲಿನ ನೆರೆ ಒಕ್ಕಿ ಬೀಳುತ್ತದೆ. ಅದಕ್ಕಾಗಿ ನೆಕ್ಕಿ ತೀರಿಸಿಕೊಳ್ಳುವುದೇ ನನ್ನ ಹಠ.
ಹಠಕ್ಕೆ ಬಿದ್ದು ಘಟ ಕಳೆದುಕೊಳ್ಳಬೇಡ ಮಿಸ್ಟರ್ ರೌಡಿ ರಾಜ್. ಆ ಅಧಿಕಾರ ಇರುವುದು ಕೇವಲ ನನಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ಉಕ್ಕಿ ಹರಿಯುವ ನನ್ನ ನೀರಿನ ನೊಕ್ಕಿ ನೋಡಲು ಬಂದಿದ್ದೆ ನಿಜವಾದರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಸತ್ತು ಹೋಗುವೆ. ಬಲು ಎತ್ತರದಿಂದ ಇರು.
ಯಾತರ ನನಗೆ ಎತ್ತರ ಹೇಳುವ ಹೊತ್ತು ಎಣ್ಣೆ ಸೈಲೆಂಟ್ ಆಗಿ ಸೆರಗು ಹಾಸಿದರೆ ಸರಿ, ವೈಲೆಂಟ್ ಆದ್ರೆ ನೀಲಹರಣ.
ಏ ಲೋಫರ್, ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದ್ದೆ ನಿಜವಾದ್ರೆ ನಿನ್ನನ್ನು ನನ್ನ ಕಾಲದ ಚಪ್ಪಲಿಂದ ಬಡಿಬೇಕಾಗುತ್ತೆ. ಜೋಕೆ.
ಜೋಕೆ ನನಗೆ ಜೋಕೆ ಎಂದು ಹೇಳುವ ಜಿಂಕೆ ಮರೆ, ನೀನು ಚಪ್ಪಲಿ ಎತ್ತಿದರೆ ಇದೇ ಬೂಟಿಗಾಗಿ ನಿನ್ನಿಂದ ಒದ್ದು ದರ ದರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾನು ಬಾಗಿ ಆಗಿ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಅಲ್ಲ.
ಲೋ ಕಾಮ ಪಶುವೆ, ಹೆಣ್ಣಿಗಾಗಿ ಎಷ್ಟೋ ಜನ ಮಣ್ಣು ಮುಕ್ಕಿದ್ದಾರೆ ಈ ಭೂಮಿ ಮೇಲೆ. ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದ್ದೆ ನಿಜವಾದರೆ ನಿನ್ನನ್ನು ಸುಟ್ಟು ಹಾಕುವ ಸೂರ್ಯ ಬಂದೇ ಬರ್ತಾನೆ, ನೆನಪಿರಲಿ.
ಸೂರ ಅವನ್ಯಾವ ಪುಂಡ ಗೋ ಲೇ ಸೊಕ್ಕಿನ ಸುವರ್ಣ, ಈ ದರಿಯಲ್ಲಿ ನಾನೇ ದರಿಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನ್ಯಾವನೋ? ಒಂದು ವೇಳೆ ಬಂದಿದ್ದೆ ಆದರೆ ಅವನ ರುಂಡ ತೆಗೆದು ಅವನ ಕೆಟ್ಟ ಶರೀರವನ್ನು ಮೆಟ್ಟಿ ಸೀಳಿ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು.
ಕೈ ಬಿಡೋ ಮಂಕೆ. ಹೆಣ್ಣಿನ ಶೀಲಕ್ಕೆ ಕೈ ಹಾಕಿದ ಆ ಭಸ್ಮಾಸುರ ತನ್ನ ಅಸ್ತ್ರದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ಆ ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಕೀಚಕ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ನೀನೇನಾದ್ರೂ ನನ್ನ ಮಾನ ಮುಟ್ಟಲು ಬಂದಿದ್ದೆ ನಿಜವಾದರೆ ಪುಂಡನಾಗಿ ಮೆರೆಯುವ ನನ್ನ ಕೈಯಲ್ಲಿ ಹಾರಿ ಹೋಗುವುದು ನಿನ್ನ ರುಂಡ ಬಲು ಎತ್ತರವಿರಲಿ.
ಎತ್ತರ ನನಗೆ ಎತ್ತರ ಹೇಳುವ ಹೊತ್ತು ಹೆಣ್ಣೆ, ಅವನ್ಯಾವ ಪುಂಡ? ಗೋಲಿಯ ಗುಂಡ. ಈ ಗುಂಡ ರಾಜ್ಯದಲ್ಲಿ ನಾನೇ ಪುಂಡನಾಗಿರುವಾಗ ಅವನ ರುಂಡ ತೆಗೆದು ನಿನ್ನ ಗಾಂಡನಾಗುವೆ, ನೀನು ಎತ್ತರ.
ಲೋ ಕಾಮುಕ, ನಿಮ್ಮಂತ ಗುಂಡಗಳನ್ನು ಗಂಡನಾಗಿ ಮಾಡಿಕೊಳ್ಳಲು ನಾನೇನು ನೀತಿ ಕೆಟ್ಟವಳಲ್ಲ. ಸುಮ್ಮನೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಶಿವರ್ಣ, ಹೊರಟು ಹೋಗಲು ಬಂದಿಲ್ಲ. ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಸೀರೆಯನ್ನು ಬಿಚ್ಚಿ ನನ್ನ ಕಾಮದಾನ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ.
ಅಯ್ಯೋ, ಯಾರಾದ್ರೂ ಕಾಪಾಡಿ ಪ್ಲೀಸ್, ಕಾಪಾಡಿ.
ನಾನಿನ್ನ ಬಿಡಲಾರೆ, ಆ ನಿರ್ಣಯ ಬಿಡಲಾರೆ.
ಏ ಹಲ್ಕ ನನ್ನ ಮಗನೇ, ಕೈ ಬಿಡವನು. ಒಂಟಿ ಹೆಣ್ಣಿನ ಜೊತೆ ಕಾಮದ ಗಂಟೆ ಬರ್ತಕ್ಕೆ ನಾಚೆ ಆದ್ರೆ ನನಗೆ ಹೇಸಿ ಜನ್ಮಕ್ಕೆ.
ಲೇ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದರೆ ಛತ್ರ ಛತ್ರ ಬೀಳುವುದು ಮಗನೇ ನಿನ್ನ ಹೆಣ.
ಅದು ನಿನ್ನಂತ ಹೇಳಿಕೆಯಿಂದ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಜಿಸಿಕೊಂಡು ಎದ್ದಿದ್ದಾರೆ ನಿನ್ನ ರುಂಡ ಹಾರುದು ಖಂಡಿತ.
ಯಾತ್ತರ ಲೇ, ನನಗೆ ಎತ್ತರ ಹೇಳೋ ಹೊಚ್ಚ ಗಜೇಂದ್ರ, ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ನನಗೆಷ್ಟು ಇರಬಾರದು.
ಲೇ ಸೊಕ್ಕು ತುಂಬಿದ ಸಾವುಕಾರ, ಕೂಲಿ ಕೆಲಸ ಅವ್ರಿಗೆ ಕುಬೇರ ಅಂತ ಕರೀತಾರೆ. ಅದು ನಿನ್ನಂತ ಕೆಟ್ಟ ಕೆಲಸ ಮಾಡೋರಿಗೆ ಏನಂತ ಕರೀತಾರೆ? ಕಂತ್ರಿ ಕಾಜಿ ನಾಯಿ ಅಂತ ಕರೀತಾರೆ. ಇದನ್ನು ಅರಿತುಕೊಂಡು ಸೋಂಬೇಡ ಇಲ್ಲಿಂದ ಹೊರಟು ಹೋಗು.
ಲೇ ಗಜೇಂದ್ರ, ಇವಳನ್ನು ಬಿಟ್ಟು ಓಡಿ ಹೋಗಲು ನಾನೇನು ಏಡಿ ಅಲ್ಲ, ಅಂಡರ್ವರ್ಲ್ಡ್ ಡಾನ್ ರೌಡಿ ಇದ್ದೀನಿ, ರೌಡಿ. ಸುಮ್ಮನೆ ನೀನು ಹೊರಟೋಗಲೇ ಸ್ಯಾಂಡ.
ಲೇ ರಾಜ, ಸಣ್ಣನಂತೆ ಬಗಳಿದರೆ ಇದೇ ಕಂಡುಕೊಂಡಿದ್ದರಿಂದ ನಿನ್ನ ಕಲ್ಲು ಕಲ್ಲನ್ನು ಕತ್ತರಿಸಿ ನಿನ್ನ ಮಾಂಸವನ್ನೇ ನರಿ ನಾಯಿಗೆ ಹಚ್ಚಿಬಿಟ್ಟಿನ ಮಗಳೇ. ಹುಷಾರ್
ಹುಷಾರ್. ಲೇ ಗಜೇಂದ್ರ, ನಿನ್ನ ಗಂಡು ಕೊಡಲಿಗೆ ಚಂಡನಂತೆ ಓಡಿ ಹೋಗುತ್ತೇನೆಂದು ತಿಳಿದುಕೊಂಡೇನು ಕಾಂಡ ಬಡ್ಡಿಯ ಮಗನೇ? ನಿಮ್ಮಂತ ಪುಣ್ಯರಿಗೆ ನಾನೇ ಗುಂಡಾಗಿರುವಾಗ ಗುಂಡು ಹರಿಸಿಬಿಟ್ಟೆನು ಮಗನೇ, ಹುಷಾರ್.
ಲೇ ಹೊಲಕ ನನ್ನ ಮಗಳೇ, ನಿಲ್ಲಿದ್ದರೆ ಪೋಸ್ತಲಿದ್ದರೆ ತಲೆ ಕೊಂಡರುವುದು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಹೊರಟು ಹೋಗಲು ಬಂದಿಲ್ಲ. ಇವಳನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ರಾಜ.
ಏ ರಾಜ, ಒಂದು ವೇಳೆ ಹೊತ್ತುಕೊಂಡು ಹೊಂದಿದೆ ಆದರೆ ಈ ಗಜೇಂದ್ರ ಕಣ್ಣುಗಳಲ್ಲಿ ನಿನ್ನ ಕೊರಳಿಗೆ ಬಿದ್ದಂತೆ ತಿಳಿದುಕೋ ಮಗನೇ.
ಲೇ ಬಡಕೊಂಡಿ, ಬಾಯಿಗೆ ಬಂದಂತೆ ಬಗಳಬೇಡ. ಸಮಯ ಸಾಧಿಸಿ ನಿನಗೊಂದು ಸಾವಿನ ಗತಿ ನಾ ತೋರಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಅಲ್ಲ. <laughs>